ತುಮಕೂರು ಜಿಲ್ಲೆಯ ಹಲಸು ದೇಶ ವಿದೇಶಗಳಲ್ಲಿ ಪ್ರಸಿದ್ಧಿ ಗಳಿಸಿದೆ. ಆರೋಗ್ಯಕ್ಕೆ ಅಗತ್ಯವಾದ ಪೋಷಕಾಂಶಗಳು, ರುಚಿ ಹಾಗೂ ಬಣ್ಣದಿಂದ ಕೂಡಿರುವ ಇಲ್ಲಿನ ಹಲಸಿನ ಹಣ್ಣು ಪೋಷಕಾಂಶ ಭರಿತವಾಗಿರುತ್ತದೆ. ಅದರಲ್ಲಿಯೂ ತಿಪಟೂರಿನಲ್ಲಿ ಪ್ರತಿ ರೈತನೂ ಒಂದಾದರೂ ಹಲಸಿನ ಮರ ಬೆಳೆಸಿರುವುದಾದರೂ ಆದಾಯ ಗಳಿಕೆ ಮಾತ್ರ ದೂರದ ಮಾತಾಗಿತ್ತು. ಆದರೆ ಕೃಷಿ ವಿಜ್ಞಾನ ಕೇಂದ್ರದ ತಜ್ಞರು ಹಲಸು ಬೆಳೆಗಾರರೊಂದಿಗೆ ಸಮಾಲೋಚಿಸಿ ಸಮೀಪದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ತಾತ್ಕಾಲಿಕ ಮಾರಾಟ ಕೇಂದ್ರ ಸೂಚಿಸಿದ ಹಿನ್ನೆಲೆ ತುಮಕೂರು ಶಿವಮೊಗ್ಗ ರಾಷ್ಟ್ರೀಯ ಹೆದ್ದಾರಿಯ ತಿಪಟೂರು ತಾಲೂಕಿನ ಕೊನೆಹಳ್ಳಿ ಬಳಿಯ ಬಿದರೆಗುಡಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ತಾಜಾ ಹಲಸು ಮತ್ತು ಹಲಸಿನ ವಿವಿಧ ಬಗೆಯ ಉತ್ಪನ್ನಗಳ ಮಾರಾಟ ಬಿರುಸಿನಿಂದ ಸಾಗಿದೆ. ಇದರಿಂದ ಹಲಸು ಬೆಳೆಗಾರರಿಗೆ ಹಾಗೂ ಗ್ರಾಹಕರಿಗೆ ನೇರ ಮಾರಾಟದ ಪ್ರಯೋಜನವಾಗುತ್ತಿದೆ. ಜೊತೆಗೆ ಹಲಸು ಮಾರಾಟದಿಂದ ಬೆಳೆಗಾರರಿಗೆ ಆದಾಯ ದ್ವಿಗುಣವಾಗುತ್ತಿದೆ. ಸುತ್ತಮುತ್ತಲಿನ ಹಲಸು ಬೆಳೆಗಾರರು ಹೆದ್ದಾರಿಯಲ್ಲಿ ಮಾರಾಟ ಕೇಂದ್ರ ಸ್ಥಾಪಿಸಿ ಹಳದಿ, ಚಂದ್ರ ಹಲಸು, ಕೆಂಪು ಹಲಸು ಸೇರಿ ವಿವಿಧ ಬಗೆಯ ಹಲಸಿನ ರುಚಿಯನ್ನು ಜನರಿಗೆ ಪರಿಚಯಿಸುತ್ತಿದ್ದಾರೆ.
ಇಲ್ಲಿ ಹೈವೇನಲ್ಲಿ ಇಟ್ಟು ಒಂದು 2 ಅವರ್ ಅದು ಮಳೆ ಬರ್ತಿತ್ತು.
ದೂರದರ್ಶನದೊಂದಿಗೆ ಹಲಸು ಬೆಳೆಗಾರ ತಡಸೂರು ಯೋಗಾನಂದ ಮೂರ್ತಿ, ಬಹಳ ಹಿಂದಿನಿಂದಲೂ ಹಲಸು ಬೆಳೆಯುತ್ತಿದ್ದರೂ ಅದರಿಂದ ಯಾವುದೇ ಲಾಭ ಗಳಿಸುತ್ತಿರಲಿಲ್ಲ.
ಆ ಮಳೆನಲ್ಲಿ ವ್ಯಾಪಾರ ಮಾಡಿದ್ವಿ. ಸುಮಾರು 2 ಅವರ್ನಲ್ಲಿ ಸುಮಾರು 3,000 ರೂಪಾಯಿ ದುಡ್ಡಾಯಿತು. ಮತ್ತು ಚಿಪ್ಸು ಸಹಿತ ಮಾಡಿದ್ವಿ.
ಆದರೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹಲಸು ಮೇಳದಲ್ಲಿ ಭಾಗವಹಿಸಿ ಮೊದಲ ಬಾರಿಗೆ ನಿರೀಕ್ಷಿತ ಆದಾಯ ದೊರೆತಿದ್ದು ಸಂತಸ ತಂದಿದೆ ಎಂದರು.
ನಾವು ಅನ್ಕೊಂಡ್ವಿ ಮುಂದೆ ನೋಡಿ ರೈತ ಎಷ್ಟೊಂದು ಹಣ ಈಗ ಕೇವಲ ಒಂದು 10-20 ರೂಪಾಯಿಗೆಲ್ಲ ಕೆಲವ್ರು ಬಂದು ತಗೊಂಡೋಗ್ತಾರೆ, ಕೆಲವು ಅಲ್ಲೇ ಕೊಳ್ತೋಗ್ತಿದ್ವು. ಒಂದು ಹಳಸಿ ಮರದಲ್ಲಿ ಅದು ಏನೇ ಖರ್ಚಿಲ್ಲ, ಒಂದು ನೀರು ಅಲ್ಲಿ ಅದಕ್ಕೆ ಗೊಬ್ಬರದ ನಿರ್ವಹಣೆ ಏನೂ ಬೇಕಿಲ್ಲ. ಒಂದು ಹಳಸಿ ಮರದಲ್ಲಿ ಸುಮಾರು 30,000 ರಿಂದ 40,000 ರೂಪಾಯಿ ನನ್ನ ಪ್ರಕಾರ ಈ ವಾರದ ಅಲ್ಲ ಕಳೆದ ವಾರ ನಾವು ನೋಡಿದ್ಕೆ ಒಂದು ಹಳಸಿ ಮರದಿಂದ ಅವರೇಜ್ ಏನೂ ಇಲ್ಲ ಅಂತಂದ್ರೆ 30,000 ರಿಂದ 40,000 ರೂಪಾಯಿ ಆದಾಯ ನಾವು ನೋಡ್ಬೋದು.
ಮಾಡಿ ಕೊಬ್ಬರಿ ಎಣ್ಣೆಲೆ ಕರೆದು ಇನ್ನು ಬೇಕಾದವರಿಗೆಲ್ಲ ಡೈರೆಕ್ಟಾಗಿ ಮಾರಾಟ ಮಾಡ್ತಾ ಇದ್ದೀವಿ.
ರೈತ ಮಹಿಳೆ ನವೀನ್ ಭಾರತಿ, ಕೃಷಿ ವಿಜ್ಞಾನ ಕೇಂದ್ರದಿಂದ ಹಲಸನ್ನು ವಿವಿಧ ಬಗೆಯ ಮೌಲ್ಯವರ್ಧಿತ ಉತ್ಪನ್ನಗಳಾಗಿ ಮಾಡುವ ವಿಧಾನ ಕಲಿತಿದ್ದೇನೆ.
ಅದರಿಂದ ಮೌಲ್ಯವರ್ಧನೆ ಆಗ್ತಾಯಿದೆ. ಮತ್ತು ಇನ್ನು ಹಣ್ಣನ್ನು ತಗೊಂಬಂದು ಕಟ್ ಮಾಡಿ ಬೇಕು ಅಂದವ್ರಿಗೆ ಡೈರೆಕ್ಟಾಗಿ ತೊಳೆನೇ ಕೊಡ್ತಾ ಇದ್ದೀವಿ.
ತಾತ್ಕಾಲಿಕ ಮಾರಾಟ ಕೇಂದ್ರದಲ್ಲಿ ಹಲಸಿನ ಉತ್ಪನ್ನಗಳನ್ನು ಮಾರಾಟ ಮಾಡುತ್ತಿರುವುದರಿಂದ ಆದಾಯವು ಬರುತ್ತಿರುವುದರಿಂದ ಅನುಕೂಲವಾಗಿದೆ ಎಂದು ಹೇಳಿದರು.
ಇನ್ನು ಕೆಲವರು ನಮ್ಮದೇ ಜೇನು ಸಾಕಣೆ ಮಾಡ್ತೀವಿ. ಜೇನುತುಪ್ಪ ಕೊಬ್ಬರಿ ಮಿಕ್ಸ್ ಮಾಡಿ ಅದನ್ನು ಮಾಡ್ತಾ ಇದ್ದೀವಿ ಅದಕ್ಕೆ. ಆಮೇಲೆ ಇನ್ನು ಹಣ್ಣನ್ನು ಶುಚೀಕರಿಸಿ ತಂದು ಮತ್ತು ಇನ್ನು ನೀಟಾಗಿ ಕಟ್ ಮಾಡಿ ಕೈಗೆ ಗ್ಲೌಸು ಮತ್ತು ಇನ್ನು ತಲೆ ಕ್ಯಾಪು ಎಲ್ಲ ಯೂಸ್ ಮಾಡ್ತಾ ಇದ್ದೀವಿ.
ಅನುಕೂಲ ಆಗುತ್ತೈತೆ ಅವ್ರಿಗೂ.
ಗ್ರಾಹಕಿ ಸತ್ಯಭಾಮ, ತಾಜಾ ಹಲಸು ದೊರಕುತ್ತಿದ್ದು ಉತ್ತಮ ಗುಣಮಟ್ಟದೊಂದಿಗೆ ಆರೋಗ್ಯಕರ ಹಣ್ಣು ಲಭ್ಯವಾಗುತ್ತಿದೆ.
ಉಂಡಿಗೆ ತಗೊಂಡ್ರೆ ಲಾಭ ಇಲ್ಲ, ಅದನ್ನು ಮಾಡಿದ್ರೆ ಅವ್ರಿಗೆ ಭಾರಿ ವರ್ಕ್ ಆಗುತ್ತೆ ಅಂತ ಮಾಡ್ತಿದ್ದಾರೆ.
ಜೊತೆಗೆ ಹಲಸಿನ ವಿವಿಧ ಉತ್ಪನ್ನಗಳನ್ನು ಸಹ
ನಿಮ್ಮ ಎದುರುಗಡೆ ಹೇಗೆ ಕಟ್ ಮಾಡಿಕೊಟ್ರು?
ನಮ್ಮ ಎದುರಿಗೇನೆ
ನೀವೇನು
ಸವಿಯಲು ಇಲ್ಲಿ ಅವಕಾಶವಿದೆ ಎಂದರು.
ಹಣ್ಣನ್ನು ಕಟ್ ಮಾಡಿ ತೊಳೆ ಬಿಡಿಸಿ ಫ್ರೆಶ್ ಕೊಡ್ತಿದ್ದಾರೆ. ಅದಕ್ಕೋಸ್ಕರ ಗ್ರಾಹಕರೆಲ್ಲ ತಗೊಳಕ್ಕೆ ಇಷ್ಟಪಡ್ತಿದ್ದಾರೆ ಸರ್.
ನೀವೇನು ತೊಗೊಂಡ್ರಿ? ಏನು ಟೇಸ್ಟ್ ಮಾಡಿದ್ರಿ?
ನಾನು ಚಿಪ್ಸ್ ತಗೊಂಡೆ, ಚಿಪ್ಸು ತುಂಬ ಚೆನ್ನಾಗಿದೆ. ಹಲಸಿನ ತೊಳೆ ರಸಾಯನ ತಗೊಂಡು ಅದು ಚೆನ್ನಾಗಿದೆ. ಜೇನುತುಪ್ಪ ಹಾಕಿ ಮಾಡಿದ್ರು, ತುಂಬ ಚೆನ್ನಾಗಿದೆ ಸರ್. ಗ್ರಾಹಕರು ತಗೊಂಡು ಅದನ್ನು ತಿನ್ನೋಕೆ ಇಷ್ಟಪಟ್ಟು ಎಲ್ಲರೂ ತಿಂತಿದ್ದಾರೆ ಸರ್.
ಒಳ್ಳೆಯ ಒಂದು ಉತ್ತೇಜನ ಸಿಗ್ತಾ ಇದೆ.
ಕೊನೆಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥ ಡಾಕ್ಟರ್ ವಿ ಗೋವಿಂದೇಗೌಡ, ತಿಪಟೂರು ಭಾಗದ ರೈತರು ಹಲಸು ಬೆಳೆಯುತ್ತಿದ್ದರೂ ಅದರಿಂದ ಉತ್ತಮ ಆದಾಯ ಗಳಿಸುತ್ತಿರಲಿಲ್ಲ.
ಖಂಡಿತವಾಗಿ ಮುಂದಿನ ದಿನದಲ್ಲಿ ಈ ರೈತರುಗಳು ಮುಂದೆ ಬಂದಿದ್ದಾರೆ, ಆಲ್ರೆಡಿ ಇವರು ಮನಸ್ಸು ಮಾಡಿದ್ದಾರೆ. ಇಲ್ಲ, ನಾವು ಮುಂದಿನ ದಿನದಲ್ಲಿ ಈ ರಾಷ್ಟ್ರೀಯ ಹೆದ್ದಾರಿನಲ್ಲಿ ನಮ್ಮ ಹಣ್ಣುಗಳನ್ನು ನಾವು ಕಟ್ ಮಾಡಿ ರೈತರಿಗೆ ನಮ್ಮದೇ ಆದಂಥ ರೇಟ್ ಫಿಕ್ಸ್ ಮಾಡಿ ನಾವು ಮಾರಾಟ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ.
ಆದರೆ ಸ್ವಚ್ಛ ಮತ್ತು ತಾಜಾ ಹಲಸಿಗಿರುವ ಬೇಡಿಕೆ ಬಗ್ಗೆ ಅರಿವು ಮೂಡಿಸಿದ ಬಳಿಕ ಬೆಳೆಗಾರರು ತಾವೇ ಹಣ್ಣನ್ನು ತಂದು ಮಾರಾಟ ಮಾಡಿ ಆದಾಯ ಗಳಿಸುತ್ತಿದ್ದಾರೆ ಎಂದು ತಿಳಿಸಿದರು.
ಸೊ ಈ ರೀತಿ ನಮ್ಮ ಎಲ್ಲ ತುಮಕೂರು ಜಿಲ್ಲೆಯಲ್ಲಿ ಎಲ್ಲ ಕಡೆಯೂ ಮಾಡಿದರೆ ಖಂಡಿತವಾಗಿ ರೈತರು ಅವರು ಬೆಳೆದಂಥ ಏನು ಈ ಹಲಸಿದೆ, ಅವ್ರಿಗೆ ಆ ಹಲಸಿಗೆ ಅವರೇ ರೇಟನ್ನು ಫಿಕ್ಸ್ ಮಾಡಿ ಅವರು ಮಾರಾಟ ಮಾಡಿ ಆದಾಯ ಗಳಿಸ್ಬೋದು ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ.